ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ತುಂಬ ಶೇರ್ ಮಾಡಿ. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHK flat ಮತ್ತು 2BHK flat ವೀಕ್ಷಕರಿಗೂ ಮತ್ತು ಫಲಾನುಭವಿಗಳಿಗೂ ಎಲ್ಲ ನನ್ನ ನಮಸ್ಕಾರಗಳು. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್, 2025ರ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಿಮಗೆ ನಾನು ಕೊಡ್ತೀನಿ. ಫ್ರೆಂಡ್, ಈಗ ಏನು 2024 ಕೊನೆ, 2025ನಲ್ಲಿ, 2024ರಲ್ಲಿ ನಿಮ್ಮ ಕಷ್ಟಗಳು ಏನೇ ಇದ್ದರೂ ಈ ವರ್ಷ 2025 ಇಸ್ವಿಯಲ್ಲಿ ನಿಮಗೆ ಒಳ್ಳೆಯದಾಗಲಿ, ಶಾಂತಿ, ನೆಮ್ಮದಿ, ಸುಖ ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಫ್ರೆಂಡ್, ಈಗ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಲ್ಲಿ ನಿಮಗೆ ಸಾಕಷ್ಟು ಮಾಹಿತಿಗಳು ನಾನು ಕೊಡ್ಕೊಂಬರ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇನ್ನು ಮುಂದೆನೂ ಸಹ 2025ನೇ ಇಸ್ವಿಯಲ್ಲೂ ಸಹ ನಾನು ಕಂಟಿನ್ಯೂಸ್ ನಿಮಗೆ ಮಾಹಿತಿ ಕೊಡ್ತೀನಿ, ಅದರಲ್ಲಿ ಏನು ಅನುಮಾನ ಇಲ್ಲ. ಸದ್ಯಕ್ಕೆ ನಿಮಗೆ ಏನು ಈ ವರ್ಷದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಿಮಗೆ ಇನ್ನು ಮುಂದೆ ನಾನು ಒಳ್ಳೊಳ್ಳೆ ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡ್ತೀನಿ ಅಂತಲೂ ಸಹ ನಾನು ತಿಳಿಸ್ತೀನಿ. ಈಗ ಏನು ಸದ್ಯಕ್ಕೆ ಈಗ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಸಾಕಷ್ಟು ಫಲಾನುಭವಿಗಳು ಹೋಗಿ ಭೇಟಿ ಮಾಡಿ ಎಲ್ಲ ಕೇಳಿದ್ದಾರೆ ಲೋನ್ ಪ್ರೊಸೆಸ್ಸು ಬಗ್ಗೆ. ಇದ್ರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಮಾಹಿತಿ ನಾನು ನಿಮಗೆ ಎಲ್ಲ ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈಗ ಹೊಸ ವರ್ಷದ ಶುಭಾಶಯ ಹೇಳೋಕ್ಕೆ ನಿಮಗೆ ವಿಡಿಯೋ ಬಂದಿದ್ದೀನಿ. ಸದ್ಯಕ್ಕೆ ಹಿಂದಿನ ವರ್ಷ ಏನು 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳಲ್ಲಿ ಎಲ್ಲ ಅರ್ಧಂಬರ್ಧ ಆಗಿ ನಿಂತಿರೋವು ಈ ವರ್ಷ ಪೂರ್ಣಗೊಳಿಸಿ ನಿಮಗೆಲ್ಲ ಹ್ಯಾಂಡ್ ಓವರ್ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಮತ್ತು ಸದ್ಯಕ್ಕೆ ಸರ್ಕಾರದಲ್ಲೂ ಮನವಿ ಮಾಡ್ತೀವಿ. ಅದೇ ಥರ ನಾವು ನಂಬಿರುವಂಥ ದೇವರು ನಮ್ಮ ಕೈ ಬಿಡಲ್ಲ. ದಯವಿಟ್ಟು ಈ ವರ್ಷನಾದ 2025ರ ಆದಷ್ಟು ಪೂರ್ಣಗೊಳಿಸಿ ಬಡವರ ಕೈಗೆ ಹ್ಯಾಂಡ್ ಓವರ್ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ ಅಂತ ಹೇಳ್ತಾ, ಈಗ ಹೊಸ ವರ್ಷದ ನಿಮಗೆಲ್ಲ ಶುಭಾಶಯಗಳು ಅಂತ ಹೇಳ್ತಾ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸದ್ಯಕ್ಕೆ ಅಪ್ಡೇಟ್ ನಿಮಗೆ ಕೊಡ್ತೀನಿ. ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಏನು ತಿಳಿಸಿದ್ದಾರೆ ಅಂತ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.